ಗರುಡ ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳ ಉತ್ತಮವಾಗಿ ಓದಿ ಭವಿಷ್ಯ ರೂಪಿಸಿಕೊಳ್ಳಿ ಎಂದು ಚಾಮರಾಜನಗರ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅಭಿಮತ ವ್ಯಕ್ತಪಡಿಸುತ್ತಾ, ಚಾಮರಾಜನಗರದಲ್ಲಿ ವಿದ್ಯಾರ್ಥಿಗಳು ಕಾಲಹರಣ ಮಾಡದೆ ಚೆನ್ನಾಗಿ ಓದಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಎಂಎಸ್ಐಎಲ್ ಅಧ್ಯಕ್ಷರು, ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಸಲಹೆ ನೀಡಿದರು. ನಗರದ ಸರ್ಕಾರಿ ಪದವಿಪೂರ್ವ ಬಾಲಕರ ಕಾಲೇಜಿನ ಮುಂಭಾಗದಲ್ಲಿ ನಡೆದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರೋಪವನ್ನು ಉದ್ಘಾಟಿಸಿ ಮಾತನಾಡಿದರು. ಪಠ್ಯದಷ್ಟೇ ಪಠ್ಯೇತರ ಚಟುವಟಿಕೆಗಳು ಪ್ರಮುಖವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಸರ್ಕಾರಿ ಕಾಲೇಜುಗಳಲ್ಲೂ ನುರಿತ ಉಪನ್ಯಾಸಕರಿದ್ದು ಗುಣಾತ್ಮಕ ಶಿಕ್ಷಣ ದೊರೆಯುತ್ತಿದೆ ಎಂದರು. ಕಾಲೇಜಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗಿದ್ದು, ಕಾಲೇಜು ಪ್ರಾಂಶುಪಾಲರ ಮನವಿಯಂತೆ ಮುಂದಿನ ದಿನಗಳಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಪದವಿಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಮಂಜುನಾಥ್ ಪ್ರಸನ್ನ ಮಾತನಾಡಿ, ಸರ್ಕಾರಿ ಕಾಲೇಜುಗಳಲ್ಲೂ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ, ವಿದ್ಯಾರ್ಥಿಗಳ ಸದುಪಯೋಗ ಪಡಿಸಿಕೊಳ್ಳಬೇಕು, ನಾವೆಲ್ಲರೂ ಕಾಲೇಜು ಅಭಿವೃದ್ಧಿ ಶ್ರಮಿಸೋಣ ಎಂದರು. ಕಾಲೇಜು ಪ್ರಾಂಶುಪಾಲ ಸೋಮಣ್ಣ ಮಾತನಾಡಿ, ಕಾಲೇಜಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದೀರಿ, ಕಾಲೇಜಿಗೆ ಒಂದು ಸುಸಜ್ಜಿತ ಗ್ರಂಥಾಲಯ ನಿರ್ಮಾಣ ಮಾಡಿಕೊಡಬೇಕು ಶಾಸಕರಲ್ಲಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಚುಡಾಧ್ಯಕ್ಷ ಮಹಮ್ಮದ್ ಅಸ್ಗರ್, ಶಾಲಾಭಿವೃದ್ಧಿ ಉಪಾಧ್ಯಕ್ಷ ಖಲೀಮುಲ್ಲಾ, ಉಪನ್ಯಾಸಕ ಮಧು, ಸವಿತಾ, ಶೀಲಾ, ರಂಗಸ್ವಾಮಿ, ಮಲ್ಲೇಶ್, ಸುನೀಲ್, ಸತ್ಯದಾಸ್, ಉಮೇಶ್ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಬಡವರಿಗೋಸ್ಕರ ಇರ್ತಕ್ಕಂಥ, ಬಡ ಮಕ್ಕಳಿಗೋಸ್ಕರ ಇರ್ತಕ್ಕಂಥ ಒಂದು ಕಾಲೇಜು, ಶಾಲೆ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಅವತ್ತಿಂದ ನಾವು ಪ್ರಯತ್ನ ಪಟ್ಟು ಸತತವಾಗಿ ಈಗ ಹದಿನೇ ಹದಿನಾರು ಹದಿನೆಂಟು ವರ್ಷ ಆಯ್ತಾ ಇದೆ, ಹದಿನೇಳು ವರ್ಷ ಕಳೆದ ಇಲ್ಲಿವರೆಗೂ ಹಂತ ಹಂತವಾಗಿ ಇವತ್ತು ಎಷ್ಟರ ಮಟ್ಟಿಗೆ ಇವತ್ತು ಎಪ್ಪತ್ತು ಪರ್ಸೆಂಟ್ ಬಂದಿದೆ ಅಂತಂದರೆ ನಾವು ಹೆಮ್ಮೆ ಪಡಬೇಕು. ಜೊತೆಯಲ್ಲಿ ಕಳೆದ ಬಾರಿ ಆ, ಏನು ಇಬ್ಬರು ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಸೀಟನ್ನು ಪಡ್ಕೊಂಡು ಈ ಒಂದು ಕಾಲೇಜಿಗೆ ಒಂದು ಹೆಮ್ಮೆಯನ್ನು ತರುವಂಥ, ಗೌರವವನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ಇವತ್ತು ಯಾವುದೇ ವಿದ್ಯಾರ್ಥಿಗೆ ಜೀವನದಲ್ಲಿ ಬರೀ ಪಠ್ಯ ಪುಸ್ತಕ ಇಟ್ಕೊಂಡು ಓದೋದೇ ಅಷ್ಟು ಮುಖ್ಯವಲ್ಲ, ಜೊತೆಯಲ್ಲಿ ಆ, ಅವರಲ್ಲೇ ಇರ್ತಕ್ಕಂಥ ಹಲವಾರು ಅವರ ಒಳಗೆ ವೃದ್ಧಿಸು ಮೃದು ಅದು ಒಂದು ಅಡಗಿರ್ತಕ್ಕಂಥದ್ದನ್ನು ಹೊರಸೂಸ್ತಕ್ಕಂಥದ್ದು, ಅಂದರೆ ಕ್ರೀಡೆ ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅವರು ಪ್ರಾವೀಣ್ಯತೆ ಪಡೆದಿರ್ತಾರೆ. ಅದನ್ನೆಲ್ಲ ಪತ್ತೆ ಹಚ್ಚಿ ಈ ರೀತಿ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಎಲ್ಲ ಕಾಲೇಜು ನಡೀತದೆ. ಜೊತೆಯಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾದ್ದು ಸ್ನೇಹ. ಬಹುತೇಕ ಈಗಾಗಲೇ ತಾವು ಆ, ಮೂರ್ನಾಲ್ಕು ವರ್ಷದಿಂದ ಜೊತೆಯಲ್ಲೇ ಓದಿ ಇಲ್ಲಿ ಒಬ್ಬರು ಸ್ನೇಹವನ್ನು ಪಡ್ಕೊಂಡಿದ್ದೀರಿ. ಈಗ ಇರ ಆ, ಕೊನೆ ಸೆಕೆಂಡ್ ಇಯರ್ ಪಿ ಯು ಸಿನಲ್ಲಿ ಯಾರ್ಯಾರು ಇಲ್ಲಿ ತೇರ್ಗಡೆ ಆಗ್ತಿರೋರೆಲ್ಲ ಮುಂದೆ ಬೇರೆ ಬೇರೆ ಕಾಲೇಜಿಗೆಲ್ಲ ಹೋಗ್ತೀರಿ. ಯಾಕಂದರೆ ಕೆಲವರು ಸಿ ಇ ಟಿ ಬರೆದು ತಮ್ಮಲ್ಲೂ ಮುಂದೆ ಯಾರು M B B S seat, engineer seat.